ನಮಸ್ಕಾರ ವೀಕ್ಷಕರೇ, Saviruchi cooking vlogsಗೆ ಸ್ವಾಗತ. ನಾನಿವತ್ತು ಪಡ್ಡು ಮಾಡ್ತಾಯಿದ್ದೀನಿ. ಅದನ್ನು ಹೆಂಗೆ ಮಾಡ್ತೀನಿ ಅನ್ನೋದು ನೀವು ಒಮ್ಮೆ ಟ್ರೈ ಮಾಡಿ. ಮೊದಲಿಗೆ ಒಂದು ಬೊಗಣಿ ತೊಗೊಂಡೇನಿ ರೀ. ಅದ್ರೊಳಗೆ ಅಕ್ಕಿ ಹಾಕೊಳಕತ್ತೀನಿ ನೋಡಿರಿ. ರೇಷನ್ ಅಕ್ಕಿ ಹಾಕೋಬೇಕ್ರಿ. ರೇಷನ್ ಅಕ್ಕಿಯಿಂದ ಚಂದ ಆತಾವ, ಮೃದು ಆತಾವ ರೀ. 3 ಗ್ಲಾಸ ಅಕ್ಕಿ ಹಾಕೋಬೇಕ್ರಿ. ಈಗ 2 ಗ್ಲಾಸ್ ಅದು. 3 ಗ್ಲಾಸ್ ಅಕ್ಕಿ, 1 ಗ್ಲಾಸ್ ಉದ್ದಿನ ಬೇಳೆ ತೊಗೊಳಕತ್ತೀನಿ ರೀ ನಾ. ಉದ್ದಿನ ಬೇಳೆ ಹಾಕೋದ್ರಿಂದ ಪಡ್ಡು ಮೃದು ಆತಾವ ರೀ, ಚಂದ ಆತಾವ, ಸಾಫ್ಟ್ ಆತಾವ. ಒಂದು ಬಟ್ಲ ಹೆಸರು ಹಾಕೊಳಕತ್ತೀನಿ ರೀ. ಹೆಸರಿಗೆ ಚಂದ ಫ್ಲೇವರ್ ಬರ್ತದೆ ರೀ. 2 ಸ್ಪೂನ ಕಡಲೆಬೇಳೆ, 2 ಸ್ಪೂನ ಸಾಬುದಾನಿ ಹಾಕೊಳಕತ್ತೀನಿ ರೀ. ಒಂದು ಬಟ್ಲ ಅವಲಕ್ಕಿ, ಅವಲಕ್ಕಿದಿಂದ ಸಾಫ್ಟ್ ಆತಾವ ರೀ, ಚಂದ ಆತಾವ, ಕ್ರಿಸ್ಪಿ ಬರ್ತಾವೆ ರೀ. ಒಂದು ಅರ್ಧ ಸ್ಪೂನ ಮೆಂತ್ಯ ಹಾಕಕತ್ತೀನಿ ನೋಡಿರಿ. ಮೆಂತ್ಯ ಹಾಕೀನಿ ರೀ. ಇವು ಚಂದಾಗೆ ನೀರು ಹಾಕಿ ಒಂದು 4-5 ಸಾರಿ ತೊಳಿಬೇಕು ರೀ. ರೇಷನ್ ಅಕ್ಕಿ ಸ್ವಲ್ಪ ಭಾಳ ಹೊಲಸಿರ್ತಾವಲ್ಲ ರೀ, ಹಿಂಗಾಗಿ ಚಂದ ತೊಳಿಬೇಕು ರೀ. ಈ ಥರ ಚಂದ ಇದು ಮಾಡಿ ಒಂದು 3-4 ಸರ್ತಿ ತೊಳೆದ್ರೆ ಸ್ವಚ್ಛಗೆ ವೈಟ್ ಆಕ್ಕವ್ರಿ. ಈಗ ಎಲ್ಲ ತೊಳೆದಿದ್ದು ಆಗ್ಯದ ನೋಡಿರಿ. ನಾನೀಗ ಅದ್ರೊಳಗೆ ನೀರು ಹಾಕಿ ಇಡಾತೀನಿ ನೋಡಿರಿ. ನೀರು ಹಾಕಿ 8 ಅವರ್ ನೆನೆ ಇಡ್ಬೇಕು ರೀ. 8 ತಾಸು ನೆನೆದ ಬಳಕ ಚಂದ ಇದು ಆಗ್ತಾವ್ರಿ. ಈಗ ಆಗ್ಯದ ನೋಡಿರಿ 8 ತಾಸು. ಈಗ ಚಂದ ನೆನೆದಾವ್ರಿ ಅವು ನೋಡಿರಿ. ಈ ಥರ ನೆಂದಾವ ನೋಡಿರಿ. ಈಗ ನಾನು ಸ್ವಲ್ಪ ಸ್ವಲ್ಪ ಹಾಕಿ ರುಬ್ಕೋತೀನಿ ನೋಡಿರಿ. ಮಿಕ್ಸಿ ಜಾರಿಗೆ ಹಾಕಿ ಚಂದಾಗಿ ರುಬ್ಬಬೇಕ್ರಿ, ಸಣ್ಣಗೆ. ಈಗ ಆಗ್ಯದ ನೋಡಿರಿ ನಾನು ರುಬ್ಬೋದು. ಇದು ನೋಡಿರಿ ಎಷ್ಟು ಸಾಫ್ಟ ಚಂದ ಆಗ್ಯದ ನೋಡಿರಿ. ಸಣ್ಣ ಆದ್ರೆ ಚಂದ ಆತಾವ್ರಿ ಪಡ್ಡ. ಈಗ ಅದು ಹಿಟ್ಟು ರೀ 6 ತಾಸು ನೆನೆಲಿಕ್ಕೆ ಬಿಟ್ಟಿನಿ ನೋಡಿರಿ. ಈಗ ನೆಂದಿದ್ದಾಗ್ಯದ್ರಿ. ಈಗ ನಾ ಒಂದು ಪ್ಯಾನ್ ಇಟ್ಟೀನಿ ರೀ ಒಲೆ ಮೇಲೆ. ಅದ್ರೊಳಗೆ ಸ್ವಲ್ಪ ಎಣ್ಣೆ ಹಾಕಕತ್ತೀನಿ ರೀ. ಎಣ್ಣೆ ಹಾಕಿನಿ. ಆಮೇಲೆ ಎಣ್ಣೆ ಕಾದ ನಂತರ ಜೀರಿಗೆ ಸಾಸ್ವೆ ಹಾಕ್ಬೇಕು ರೀ. ನಾನು ಮಸಾಲೆ ಪಡ್ಡು ಮಾಡ್ಲತ್ತೀನಲ್ಲ ರೀ. ಜೀರಿಗೆ ಹಾಕೀನಿ ನೋಡಿರಿ ಒಂದು ಅರ್ಧ ಸ್ಪೂನ. ಅರ್ಧ ಸ್ಪೂನ್ ಸಾಸ್ವೆ ಹಾಕ್ಬೇಕು ರೀ. ಫ್ಲೇವರ್ ಚಂದ ಬರ್ತದೆ. ಇವು ಚಟ್ಪಟ್ ಸಿಡಿಬೇಕು ರೀ. ಕರಿಬೇವು ಹಾಕಕತ್ತೀನಿ ನೋಡಿರಿ. ಮೆಣ್ಸಿನ್ಕಾಯಿ ನಿಮಗೆ ಖಾರ ಎಷ್ಟು ಬೇಕು ಅಷ್ಟು ತಗೋರಿ. ಉಳ್ಳಾಗಡ್ಡಿ ಸಣ್ಣಗೆ ಹೆಚ್ಚಿದ್ದು ಉಳ್ಳಾಗಡ್ಡಿ ಹಾಕ್ಕೊಂಡೇನಿ ನೋಡಿರಿ. ಚಂದ ಇದು ಆಗ್ಬೇಕ್ರಿ, ಫ್ರೈ ಆಗ್ಬೇಕ್ರಿ ಉಳ್ಳಾಗಡ್ಡಿ. ಮೆಣ್ಸಿನ್ಕಾಯಿ ಉಳ್ಳಾಗಡ್ಡಿ ಎಲ್ಲ ಚಂದ ಫ್ರೈ ಆಗ್ಬೇಕ್ರಿ. ಕೊತ್ತಂಬರಿ ಸೊಪ್ಪು ಹಾಕಕತ್ತೀನಿ ನೋಡಿರಿ. ಕೊತ್ತಂಬರಿ ಸೊಪ್ಪು ಇವೆಲ್ಲ ಹಾಕಿ ಮಿಕ್ಸ್ ಮಾಡಿ ಚಂದ ಫ್ರೈ ಮಾಡ್ಬೇಕು.
ಅವೆಲ್ಲ ಚಂದನಾಗೆ ಇದು ಆಗ್ಬೇಕ್ರಿ, ಖಾರ ಬಿಡ್ತದೆ ಚಂದ ಮೆಣಸಿನ್ಕಾಯ್ದು. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ಇನ್ಸ್ಟಾಗ್ರಾಮ್ನು ಫಾಲೋ ಮಾಡಿರಿ. ನೋಡಿರಿ ಈಗ ಹೆಂಗಾಗೈತಿ. ಈಗ ಬೆಂದಾವ ನೋಡ್ರಿ, ಎಲ್ಲ ಚಂದ ಉಳ್ಳಾಗಡ್ಡಿ ಸಾಫ್ಟ್ ಆಗ್ಯಾವ ರೀ. ಇದೆಲ್ಲ ಆಗೈತೆ ನೋಡ್ರಿ. ಈಗ ಇದು ಹಿಟ್ಟು ನೆಂದದ್ರಿ, ಅದಕ್ಕೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಕತ್ತೀನಿ ನೋಡ್ರಿ. ಉಪ್ಪು ಹಾಕಿ ಚಂದ ಅದಿಷ್ಟು ಹಾಕಿ ಮಿಕ್ಸಿಂಗ್ ಮಾಡ್ಬೇಕ್ರಿ. ನಾ ಈಗೆಲ್ಲ ಬೇಯಿಸಿದ್ದೆಲ್ಲ ಹಾಕಿ ಮಿಕ್ಸ್ ಮಾಡ್ಬೇಕ್ರಿ. ಇವು ಚಂದ ಆತಾವ್ರಿ ಪಡ್ಡ. ನಡ್ಬರ್ಕ್ ನಡ್ಬರ್ಕ್ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಸಿಗ್ತಾವ್ರಿ, ಚಂದ ಕ್ರಿಸ್ಪಿ ಚಂದ ಬರ್ತಾವ್ರಿ. ಈಗ ನೋಡ್ರಿ ಮಿಕ್ಸ್ ಮಾಡ್ತೀನಿ ನೋಡ್ರಿ, ಚಂದ ಎಲ್ಲ ಮಿಕ್ಸ್ ಮಾಡ್ಬೇಕ್ರಿ. ಈ ಥರ ಚಂದ ಮಿಕ್ಸ್ ಮಾಡ್ಬೇಕ್ರಿ. ಹಿಟ್ಟು ಚಂದ ನೆಂದದ ನೋಡ್ರಿ, ಉಬ್ಬಿ ಬಂದದ. ಈಗ ಪಡ್ಡಿನ ಹಂಚಿಟ್ಟೀನಿ ನೋಡ್ರಿ, ಪಡ್ಡಿನ ಮಣಿ ಅದು ಇಟ್ಟು ಅದು ಕಾಯ್ಬೇಕ್ರಿ ಚಂದ. ಹಾಗೆ ಚಂದ ಕಾದ ನಂತರ ಒಂದು ಸ್ವಲ್ಪ ಎಣ್ಣೆ ಹಾಕಕತ್ತೀನಿ ನೋಡ್ರಿ. ಎಣ್ಣೆ ಹಾಕಿದ್ರೆ ಚಂದ ಏಳ್ತಾವ್ರಿ, ಚಂದ ಕ್ರಿಸ್ಪಿ ಬರ್ತಾವೆ. ಈ ಥರ ನಾನು ಮಾಡತ್ತೀನಿ ನೋಡ್ರಿ. ಸಾಫ್ಟ್ ಆತಾವ್ರಿ ಪಡ್ಡು, ಮಕ್ಕಳಿಗೂ ಇಷ್ಟ ಆಕ್ಕದ. ಎಲ್ಲರೂ ಈಗ ಸದ್ ಮುಂಜಾನೆ ಟಿಫನಿಗೆ ಬೇಕಾದ್ರೆ ದಿಢೀರಂತ ರೆಡಿ ಮಾಡ್ಬೋದು ರೀ. ಈ ಥರ ಇತ್ತಂದ್ರೆ ಎಲ್ಲ ಹಾಕಿ ಚಂದ ಮಾಡಿಕೊಟ್ರೆ ಅದು ಮಕ್ಕಳು ತಿಂತಾರೆ. ಈಗ ನೋಡಿರಿ, ಎಲ್ಲದಕ್ಕೂ ಚಂದ ಹಾಕಿ ಮ್ಯಾಲೆ ಒಂದು ಲಿಡ್ ಕ್ಲೋಸ್ ಮಾಡ್ಬೇಕು ರೀ. ಅಷ್ಟು ಹಾಕಿ ಕೆಂಪು ಮೂಡಿನ ಮೇಲೆ ಚಂದ ಬರ್ತಾವೆ ರೀ. ಒಂದು ಸ್ವಲ್ಪ ಲೋ ಫ್ಲೇಮ್ ಇಡ್ಬೇಕು ರೀ. ಫಸ್ಟಿಗೆ ಒಂದು ಸ್ವಲ್ಪ ಜೋರಿಟ್ಟು ಆಮೇಲೆ ಒಂದು ಸ್ವಲ್ಪ ಲೋ ಫ್ಲೇಮ್ ಇಟ್ಟು ಮುಚ್ಚಿ ಬಿಡ್ಬೇಕು ರೀ, ಚಂದ ಬೇಯ್ತಾವೆ. ಲಿಡ್ ಕ್ಲೋಸ್ ಮಾಡಿ ನೋಡಿರಿ, ಅಂದ್ರೆ ಜಲ್ದಿ ಆಕ್ಕಾವ್ರಿ, ಫಾಸ್ಟ್ ಆಕ್ಕಾವ. ಈ ಥರ ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿರಿ. ದಿನಾಲು ನಾಷ್ಟಕ್ಕೆ ಏನು ಮಾಡ್ಬೇಕಂತಂದ್ರೆ ಒಂದೊಂದು ದಿವಸ ದೋಸೆ, ಒಂದು ಅದೇ ದೋಸೆ ಹಿಟ್ಟು ಉಳಿದ್ರೆ ಈ ಥರ ನೀವು ಮಾಡಿಕೊಟ್ರೆ ಮಕ್ಕಳು ತಿಂತಾರೆ. ಟಿಫನ್ ಬಾಕ್ಸಿಗೂ ದಿಢೀರಂತ ಆಗ್ತದೆ ರೀ. ಈಗ ನೋಡ್ರಿ ಹೆಂಗೆ ಆಗ್ಯಾವ ಎಲ್ಲ, ಎಷ್ಟು ಚಂದ ಬಂದಾವ. ಚಂದ ಹಿಟ್ಟು ನೆಂದದ್ರಿ, ಚಂದ ಏಳಕತ್ತಾವ ನೋಡ್ರಿ. ಹಿಂಗೈತಿ ಎಲ್ಲ ತಿರುವಿ ಹಾಕ್ಬೇಕ್ರಿ. ತಿರುವಿ ಹಾಕಿ ಮ್ಯಾಲೆ ಒಂದು ಸ್ವಲ್ಪ ಸ್ವಲ್ಪ ಇದು ಬೇಕಾದ್ರೆ ಎಣ್ಣೆ ಹಾಕೋಬೋದು ರೀ, ಇಲ್ಲಿಲ್ಲ ಅಂದ್ರೆ ಹಾಗೆ ಬಿಟ್ಟು ತೆಗಿಬೋದು ರೀ. ಈಗ ನೋಡ್ರಿ ಸೂಪರಾಗಿ ಎಷ್ಟು ಚಂದ ಬಂದಾವ ಪಡ್ಡು, ರೆಡಿ ಆಗ್ಯಾವ ನೋಡ್ರಿ. ಈ ಚಟ್ನಿ ಜೊತೆ ಹಚ್ಕೊಂಡು ತಿಂದ್ರೆ ಸೂಪರ್ ಆತಾವ. ಚಟ್ನಿ ನಾ ಈಗಾಗಲೇ ಮಾಡಿ ನಾನು ಹಾಕೀನಿ ರೀ ವಿಡಿಯೋ, ನೀವು ಚೆಕ್ ಮಾಡಿರಿ.